Nelmangala ತಾಲೂಕಿನಲ್ಲಿ ಬಿರುಸಿನ ಪ್ರಚಾರ ಮಾಡಿದ ಡಾಕ್ಟರ್ ಕೆ ಸುಧಾಕರ್. ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ಗೆ ಅಭೂತಪೂರ್ವ ಬೆಂಬಲ. Nelmangala ದ ಖಾಸಗಿ ಕಲ್ಯಾಣ ಮಂಟಪದಲ್ಲಿ ನಡೆದ ಎರಡು ಕಾರ್ಯಕರ್ತರ ಸಮಾವೇಶ. ಇಂದು nelmangala ತಾಲೂಕಿನ ವಿವಿಧ ಹೋಬಳಿಯಲ್ಲಿ ಮತ ಪ್ರಚಾರ. ಜೆಡಿಎಸ್ ಹಾಗೂ ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರ ಒಗ್ಗಟ್ಟಿನ ಸಮಾವೇಶ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹರಿಹಾಯ್ದ ಡಾಕ್ಟರ್ ಕೆ ಸುಧಾಕರ್. ಕಾಂಗ್ರೆಸ್ ಅಭ್ಯರ್ಥಿಗೆ ಅನುಭವ ಇಲ್ಲ, ಇಂಥವರಿಗೆ ಅಧಿಕಾರ ಬೇಕಾ? ಇಂಥವರಿಗೆ ಎಂಪಿ ಆದ್ರೆ Nelmangala ದ ಎಂಎಲ್ಎ ಆದಂತೆ ಅಭಿವೃದ್ಧಿ ಆಗಲ್ಲ. ಇಪ್ಪತ್ತನೇ ತಾರೀಕು ಮಾನ್ಯ ಪ್ರಧಾನಿ ಮೋದಿ ಬರ್ತಾರೆ. ಈ ದೇಶದಲ್ಲಿ ಮತ್ತೆ ಬಿಜೆಪಿ ಅಧಿಕಾರಕ್ಕೆ ತರುವ, ದೇಶವನ್ನ ಕಾಪಾಡುವ ಕೆಲಸ ಮಾಡುವ. Nelmangala ನಗರದಲ್ಲಿ ಯಾವುದೇ ಅಭಿವೃದ್ಧಿಯಾಗಿಲ್ಲ. ನಾನು ಎಂಪಿ ಆದ್ರೆ ಎಲ್ಲ ಅಭಿವೃದ್ಧಿ ಮಾಡ್ತೀನಿ. ಸ್ಥಳೀಯ ಮುಖಂಡರು nelmangala ಅಭಿವೃದ್ಧಿ ಬಗ್ಗೆ ಮಾಹಿತಿ ನೀಡಿದ್ದಾರೆ. Nelmangala ಅಭಿವೃದ್ಧಿಗೆ ಎಲ್ಲ ರೀತಿಯ ಕ್ರಮ ವಹಿಸ್ತೀನಿ. Nelmangala ದಲ್ಲಿ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ಭರವಸೆ ಕೊಟ್ಟಿದ್ದಾರೆ. ಯಶಸ್ಸು ವಿದ್ಯಾಕೇಂದ್ರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು.
ಡಾಕ್ಟರ್ ಕೆ ಸುಧಾಕರ್ ಅವರು ಹಗಲಿರುಳು ಶ್ರಮವನ್ನ ಪಟ್ಟು ಕರ್ನಾಟಕ ಜನತೆಗೆ ಎರಡು ಬಾರಿ.
ನಮ್ಮ ದೇಶ ಕಂಡ ಅಪರೂಪದ ಪ್ರಪಂಚದಲ್ಲಿ ಅತಿ ಹೆಚ್ಚಿನ ಶ್ರೀ ದೇವೇಗೌಡ ಅಪ್ಪಾಜಿಯವರ ಆಶೀರ್ವಾದದಿಂದ ನಮ್ಮ ಕಳಕಳಿಯಾಗಿ ಪ್ರಾರ್ಥನೆ ಮಾಡಿಕೊಳ್ತೇನೆ. ಯಾಕೆಂತಂದ್ರೆ ಇವತ್ತು ಬಂದಿರತಕ್ಕಂಥ ಒಬ್ಬರು ಶಾಸಕರು, ಇವತ್ತು ಬಂದಿರತಕ್ಕಂಥ ಶಾಸಕರು ಹಣದ ಆಮಿಷವನ್ನು ಒಡ್ಡಿ ಅವರು ಬಹಳಷ್ಟು ನಮ್ಮ ಕ್ಷೇತ್ರದಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಅವರ ಹಣ, ಅವರ ನೋಟು ಅವರ ಕಾಂಗ್ರೆಸ್ಸಿನ ನೋಟು ಬಿಜೆಪಿಗೆ ಓಟು. ತಾವೆಲ್ಲರೂ ಕೂಡ ಇದನ್ನ ಮನದಟ್ಟು ಮಾಡಿಕೊಂಡು ಕಾಂಗ್ರೆಸ್ಸಿನ ನೋಟು ಬಿಜೆಪಿಗೆ ಓಟು. ದಯವಿಟ್ಟು ಇದನ್ನು ಮರೆಯದೆ ನಮ್ಮ ಸುಧಾಕರ್ ಜಿಯವರನ್ನ ನಾವು ಗೆಲ್ಲಿಸ್ಕೊಂಡು ಇಲ್ಲಿ ಶಾಸಕರ ಹಾಗೆ ಮತ್ತು ಸಂಸದರ ಹಾಗೆ ಕೆಲಸವನ್ನು ಮಾಡಿಕೊಡ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಅವರು ಮುಂದಾಗ್ತಾರೆ. ಹಾಗಾಗಿ ಅವರಿಗೆ ತಮ್ಮೆಲ್ಲರ ಆಶೀರ್ವಾದ ನಾನು ನಾನು ತನ್ನ ನನ್ನ ಮೂಲಕ ಕೇಳಿಕೊಂಡು ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್. ಮತ್ತು ಬಹಳ ಮುಖ್ಯವಾದ ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ. ತಾವೆಲ್ಲರೂ ಕೂಡ ಅತಿ ಹೆಚ್ಚಿನ ಸಂಖ್ಯೆಯಾಗಿ ಬಂದು ಬೆಳಿಗ್ಗೆ ಹತ್ತು ಗಂಟೆಗೆ ಬಂದು ಈ ಕಾರ್ಯಕ್ರಮವನ್ನು.
ಅವ್ರದ್ದು ಯಾವುದೇ ಸಾಮಾಜಿಕ ಸೇವೆ ಇಲ್ಲ, ಯಾವುದೇ ಆಡಳಿತದ ಅನುಭವ ಇಲ್ಲ. ಇಂಥವರಿಗೆ ಅಧಿಕಾರ ಸಿಗ್ಬೇಕಾ? ಇಂಥವರ ಎಂ ಪಿ ಆದರೆ ಇವತ್ತು ನಿಮ್ಮ ಎಂ ಎಲ್ ಎ ಏನಾಗಿದ್ದಾರೆ ಅದೇ ರೀತಿ ಎಂ ಪಿ ಕೂಡ ಆಗೋಗುತ್ತೆ. ಐದು ವರ್ಷಗಳು ನೀವು ಪಶ್ಚಾತ್ತಾಪ ಪಡಬೇಕಾಗ್ತದೆ. ಇದನ್ನ ಎಚ್ಚರದಿಂದ ತಾವೆಲ್ಲ ಕೂಡ ಇವತ್ತು ನೀವು ಅರ್ಥ ಮಾಡ್ಕೊಂಡು, ಅದೇ ರೀತಿ ಇಪ್ಪತ್ತನೇ ತಾರೀಕು ಇಪ್ಪತ್ತನೇ ತಾರೀಕು ಮಧ್ಯಾಹ್ನ ಮೂರುವರೆಗೆ ನಮ್ಮ ಲೋಕಸಭಾ ಕ್ಷೇತ್ರದ ದೇವನಹಳ್ಳಿಗೆ ನಮ್ಮೆಲ್ಲರ ಧೀಮಂತ ನಾಯಕರು ಮಾನ್ಯ ಪ್ರಧಾನಿಗಳು ಶ್ರೀ ನರೇಂದ್ರ ಮೋದಿಯವರು ಬರ್ತಾ ಇದ್ದಾರೆ. ಅದಕ್ಕೆ ಕೂಡ ತಾವು nelmangala ರೈತನ ಮಗನಾಗಿ ನಾನು ಮೂರು ಸಲ ಶಾಸಕರಾಗಿ ಕೆಲಸ ಮಾಡಿದ್ದೇನೆ. ಎರಡು ಬಾರಿ ಮಾನ್ಯ ಯಡಿಯೂರಪ್ಪನವರ ಸರ್ಕಾರದಲ್ಲಿ, ಮತ್ತೆ ಸುಮಾರು ಎರಡು ವರ್ಷಗಳ ಕಾಲ ಮಾನ್ಯ ಬಸವರಾಜ ಬೊಮ್ಮಾಯಿರವರ ಒಂದು ಕ್ಯಾಬಿನೆಟ್ನಲ್ಲಿ ಎರಡೂ ಬಾರಿ ವೈದ್ಯಕೀಯ ಶಿಕ್ಷಣ ಒಂದು ಶತಮಾನದಲ್ಲಿ ಬರೆದಿರ ಇರ್ತಕ್ಕಂಥ ಒಂದು ಸವಾಲನ್ನ ಎದುರಿಸಿದೆ ಮಾಡಿದ್ದೇನೆ. ನಮ್ಮ ರಾಜ್ಯದಲ್ಲಿ ಹತ್ತು ಕೋಟಿ ಲಸಿಕೆಗಳನ್ನ ಅತ್ಯಂತ ವೇಗವಾಗಿ ಕೊಡಿಸುವಂತ ಕೆಲಸ ಮಾಡಿದ್ದೇವೆ ಕರ್ನಾಟಕದಲ್ಲಿ. ಇವತ್ತು nelmangalaದಲ್ಲಿ ಕೂಡ ಎರಡು ನಮ್ಮ ಕ್ಲಿನಿಕ್ಗಳನ್ನ ಸ್ಥಾಪನೆ ಮಾಡಿದ್ದೇವೆ. ಒಟ್ಟು ಇಡೀ ರಾಜ್ಯದಲ್ಲಿ ಬಡವರಿಗೋಸ್ಕರ ಸುಮಾರು ಐನೂರು ನಮ್ಮ ಕ್ಲಿನಿಕ್ಗಳು ಇದರ ಪರಿಕಲ್ಪನೆ, ಇದರ ಅಭಿವೃದ್ಧಿಯನ್ನ ಮಾಡಿರುವಂಥದ್ದು ನಾವುಗಳು ಅಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಯಾವ ಆರೋಗ್ಯ ಕ್ಷೇತ್ರದಲ್ಲಿ ಬದಲಾವಣೆ ಆಗಿಲ್ಲ, ಏನ್ ಅಭಿವೃದ್ಧಿ ಕೆಲಸ ಆಗಿಲ್ಲ. ಮಾತಾಡಿದ್ರೆ ಗ್ಯಾರಂಟಿ ಕೊಟ್ಟಿದ್ದೀವಿ ಅಂತಾರೆ.
ಒಂದ್ ಕೈಯಿಂದ ಗ್ಯಾರಂಟಿ ಎರಡು ಸಾವಿರ ಕೊಡ್ತಾರೆ, ಇನ್ನೊಂದ್ ಕೈಯಿಂದ ಗಂಡಸ್ರ ಹತ್ರ ಅದಕ್ಕೆ ಡಬಲ್ ದುಡ್ಡು ಇಸ್ಕೊಳ್ತಾರೆ. ತ್ರಿಬಲ ಡಬ್ಬಲ್ಲೋ ತ್ರಿಬಲೋ ಒಟ್ಟು ಇಸ್ಕೊಳ್ತಾರೆ. ಎಲ್ಲ ಬೆಲೆಗಳು ಜಾಸ್ತಿ ಆಗಿದ್ದಾವೆ. ರೈತರು ಇವತ್ತು ಅರ್ಥ ಆಗಿರ್ಬೋದು, ಸ್ಟ್ಯಾಂಪ್ ಡ್ಯೂಟಿ ಜಾಸ್ತಿ ಆಗಿದೆ, ಸ್ಟ್ಯಾಂಪ್ ಡ್ಯೂಟಿ ಜಾಸ್ತಿ ಆಗಿದೆ. ರೈತರು ಹೊಸದಾಗಿ ಪಂಪು ಮೋಟ್ರಿಗೆ ಹೊಸ ಕನೆಕ್ಷನ್ ತಗೊಳ್ಳೋದಕ್ಕೆ ಮೂರರಿಂದ ನಾಲ್ಕು ಲಕ್ಷ ಬೇಕು, ಮೂರರಿಂದ. ಆದ್ರೆ ನಮ್ಮ ಸರ್ಕಾರ ಇದ್ದಾಗ ಕೇವಲ ಇಪ್ಪತ್ತೈದರಿಂದ ಮೂವತ್ತು ಸಾವಿರಕ್ಕೆ ನಾವು ತರ್ತಾ ಇದ್ವಿ.